ಹಾಯ್ ಫ್ರೆಂಡ್ಸ್, ಇವತ್ತು ಜೈನ ಧರ್ಮಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರನ ನೋಡೋಣ ಬನ್ನಿ. ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮೊದಲನೇ ಪ್ರಶ್ನೆ ನೋಡೋಣ. ಜೈನ ಧರ್ಮದಲ್ಲಿ ಒಟ್ಟು ಎಷ್ಟು ತೀರ್ಥಂಕರರಿದ್ದಾರೆ? ಜೈನ ಧರ್ಮದಲ್ಲಿ ಒಟ್ಟು ಇಪ್ಪತ್ತು ನಾಲ್ಕು ಜನ ತೀರ್ಥಂಕರರಿದ್ದಾರೆ. ಜೈನ ಧರ್ಮದ ಮೊದಲನೆಯ ತೀರ್ಥಂಕರ ಯಾರು? ಜೈನ ಧರ್ಮದ ಮೊದಲನೆಯ ತೀರ್ಥಂಕರ ವೃಷಭನಾಥ ಅಥವಾ ಆದಿನಾಥ. ಜೈನ ಧರ್ಮದ ಇಪ್ಪತ್ತ್ಮೂರನೆಯ ತೀರ್ಥಂಕರ ಯಾರು? ಜೈನ ಧರ್ಮದ ಇಪ್ಪತ್ತ್ಮೂರನೆಯ ತೀರ್ಥಂಕರ ಪಾರ್ಶ್ವನಾಥ. ಫೋರ್ತ್ ಕ್ವಶನ್, ಜೈನ ಧರ್ಮದ ಇಪ್ಪತ್ತ್ನಾಲ್ಕನೇ ತೀರ್ಥಂಕರ ಯಾರು? ಮಹಾವೀರ ಜೈನ ಧರ್ಮದ ಇಪ್ಪತ್ತ್ನಾಲ್ಕನೇ ತೀರ್ಥಂಕರ. ಜೈನ ಧರ್ಮದ ಪವಿತ್ರ ಚಿಹ್ನೆ ಯಾವುದು? ಸ್ವಾಸ್ತಿಕ್ ಜೈನ ಧರ್ಮದ ಪವಿತ್ರ ಚಿಹ್ನೆ. ಪಾರ್ಶ್ವನಾಥನ ನಾಲ್ಕು ಮಹಾನ್ ತತ್ವಗಳು ಯಾವುವು? ಪಾರ್ಶ್ವನಾಥನ ನಾಲ್ಕು ಮಹಾನ್ ತತ್ವಗಳು ಅಹಿಂಸೆ, ಸತ್ಯ, ಅಸ್ತೇಯ ಮತ್ತು ಅಪರಿಗ್ರಹ. ಮಹಾವೀರನು ಎಲ್ಲಿ ಜನಿಸಿದನು ಮತ್ತು ಯಾವಾಗ ಜನಿಸಿದನು? ಮಹಾವೀರನು ವರ್ತಮಾನ ಮಹಾವೀರನು ವೈಶಾಲಿ ಸಮೀಪದ ಕುಂದ ಗ್ರಾಮದಲ್ಲಿ ಕ್ರಿಸ್ತ ಪೂರ್ವ ಐನೂರ ತೊಂಬತ್ತೊಂಬತ್ತರಲ್ಲಿ ಜನಿಸಿದನು. ಮಹಾವೀರನ ತಂದೆ ತಾಯಿ ಯಾರು? ಮಹಾವೀರನ ತಂದೆ ರಾಜ ಸಿದ್ಧಾರ್ಥ, ತಾಯಿ ತ್ರಿಶಲಾದೇವಿ. ಮಹಾವೀರ ಯಾರೊಂದಿಗೆ ವಿವಾಹವಾದನು? ಮಹಾವೀರನು ಯಶೋಧಳನ್ನು ವಿವಾಹವಾದನು. ಮಹಾವೀರನ ಮಗಳ ಹೆಸರೇನು? ಮಹಾವೀರನ ಮಗಳ ಹೆಸರು ಪ್ರಿಯದರ್ಶಿನಿ. ಮಹಾವೀರನಿಗೆ ಎಲ್ಲಿ ಜ್ಞಾನೋದಯವಾಯಿತು? ಮಹಾವೀರನಿಗೆ ಬಿಹಾರದ ಚುಂಬಿಕಾ ಗ್ರಾಮದಲ್ಲಿ ಜ್ಞಾನೋದಯವಾಯಿತು. ಕೇವಲಿನ್ ಎಂದರೆ ಏನು? ಸರ್ವಜ್ಞ ಎಂದು ಅರ್ಥ. ಕೇವಲಿನ್ ಅಂದರೆ ಸರ್ವಜ್ಞ ಎಂದು ಅರ್ಥ. ಜಿನ ಎಂದರೆ ಏನು? ಇಂದ್ರಿಯಗಳನ್ನು ನಿಗ್ರಹಿಸಿದವನು ಎಂದು ಅರ್ಥ. ಮಹಾವೀರನು ಎಲ್ಲಿ ನಿರ್ವಾಣ ಹೊಂದಿದನು? ಮಹಾವೀರನು ಬಿಹಾರದ ರಾಜಗೃಹ ಸಮೀಪದ ಪಾವ ಎಂಬಲ್ಲಿ ಐನೂರ ಇಪ್ಪತ್ತೇಳರಲ್ಲಿ ನಿರ್ವಾಣ ಹೊಂದಿದನು. ಮಹಾವೀರನು ಯಾರ ಸಮಕಾಲೀನ? ಮಹಾವೀರನು ಗೌತಮ ಬುದ್ಧನ ಸಮಕಾಲೀನ, ಆದರೆ ಒಬ್ರನ್ನ ಒಬ್ಬರು ಅವರು ನೋಡಿರಲ್ಲ. ಮಹಾವೀರನ ಪಂಚಶೀಲ ತತ್ವಗಳು ಯಾವುವು? ಸತ್ಯ, ಅಹಿಂಸೆ, ಅಸ್ತೇಯ, ಅಪರಿಗ್ರಹ ಮತ್ತು ಬ್ರಹ್ಮಚರ್ಯ.
ತ್ರಿರತ್ನಗಳು ಯಾವುವು? ಸಮ್ಯಕ್ ಜ್ಞಾನ, ಸಮ್ಯಕ್ ನಂಬಿಕೆ ಮತ್ತು ಸಮ್ಯಕ್ ನಡತೆ, ಇವು ತ್ರಿರತ್ನಗಳು. ಜೈನ ಧರ್ಮಕ್ಕೆ ಆಶ್ರಯ ನೀಡಿದ ಪ್ರಮುಖ ರಾಜರು ಯಾರು? ಅಜಾತಶತ್ರು, ಬಿಂದುಸಾರ, ಚಂದ್ರಗುಪ್ತ ಮೌರ್ಯ, ಕದಂಬರು, ಗಂಗರು, ಚಾಲುಕ್ಯರು ಮತ್ತು ರಾಷ್ಟ್ರಕೂಟರು. ಜೈನ ಧರ್ಮದ ಮೊದಲನೆಯ ಸಭೆ ಎಲ್ಲಿ ಮತ್ತು ಯಾವಾಗ ನಡೆಯಿತು? ಜೈನ ಧರ್ಮದ ಮೊದಲನೇ ಸಭೆ ಕ್ರಿಸ್ತಪೂರ್ವ ಮುನ್ನೂರರಲ್ಲಿ ಪಾಟಲಿಪುತ್ರದಲ್ಲಿ ಜರುಗಿತು. ಜೈನ ಧರ್ಮದ ಎರಡನೇ ಸಭೆಯು ಎಲ್ಲಿ ಮತ್ತು ಯಾವಾಗ ಜರುಗಿತು? ಜೈನ ಧರ್ಮದ ಎರಡನೇ ಸಭೆಯು ಸಾಮಾನ್ಯ ಶಕ ಐನೂರ ಹನ್ನೆರಡರಲ್ಲಿ ಗುಜರಾತಿನ ವಲ್ಲಭಿಯಲ್ಲಿ ಜರುಗಿತು. ಮೊದಲನೇ ಜೈನ ಸಭೆಯ ಉದ್ದೇಶವೇನು? ಮೊದಲನೇ ಜೈನ ಸಭೆಯ ಉದ್ದೇಶ ಜೈನ ಧರ್ಮದ ಪವಿತ್ರ ಗ್ರಂಥವನ್ನು ಸಂಗ್ರಹಿಸಿ ಜ್ಞಾನವನ್ನು ಪುನರ್ಜೀವನ ಜೀವನ ಬಳಸುವುದು ಇದರ ಉದ್ದೇಶ ಆಗಿತ್ತು. ಎರಡನೇ ಬೌದ್ಧ ಸಭೆಯ ಉದ್ದೇಶವೇನು? ಜೈನ ಧರ್ಮದ ಪವಿತ್ರ ಗ್ರಂಥವನ್ನು ಸಂಗ್ರಹಿಸಿ ಅದನ್ನು ಕ್ರಮಬದ್ಧವಾಗಿ ಬರೆಯಲಾಯಿತು. ಜೈನ ಧರ್ಮದ ಎರಡು ಪಂಗಡಗಳು ಯಾವುವು? ಶ್ವೇತಾಂಬರರು ಮತ್ತು ದಿಗಂಬರರು ಜೈನ ಧರ್ಮದ ಎರಡು ಪಂಗ ಪಂಗಡಗಳು. ಶ್ವೇತಾಂಬರರು ಯಾರ ಅನುಯಾಯಿಗಳಾಗಿದ್ದರು? ಶ್ವೇತಾಂಬರರು ಪಾರ್ಶ್ವನಾಥನ ಅನುಯಾಯಿಗಳಾಗಿದ್ದರು. ಇವರು ಬಿಳಿ ವಸ್ತ್ರಧಾರಿಗಳಾಗಿದ್ದರು. ದಿಗಂಬರರು ಯಾರ ಅನುಯಾಯಿಗಳು? ದಿಗಂಬರರು ಮಹಾವೀರನ ಅನುಯಾಯಿಗಳಾಗಿರುತ್ತಾರೆ. ಇವರು ನಿರ್ವಸ್ತ್ರಧಾರಿಗಳು. ಜೈನ ಧರ್ಮದ ಪವಿತ್ರ ಗ್ರಂಥ ಯಾವುದು? ಜೈನ ಧರ್ಮದ ಪವಿತ್ರ ಗ್ರಂಥ ಆಗಮ ಸಿದ್ಧಾಂತ. ಆಗಮ ಸಿದ್ಧಾಂತ. ಶ್ರವಣಬೆಳಗೊಳದ ಗೊಮ್ಮಟೇಶ್ವರ ವಿಗ್ರಹವನ್ನು ನಿರ್ಮಿಸಿದವರು ಯಾರು? ನಾಲ್ಕನೇ ರಾಚಮಲ್ಲನ ಮಂತ್ರಿಯಾದ ಚಾವುಂಡರಾಯನು ಶ್ರವಣಬೆಳಗೊಳದ ಗೊಮ್ಮಟೇಶ್ವರ ವಿಗ್ರಹವನ್ನು ನಿರ್ಮಿಸಿದನು. ಮಹಾಮಸ್ತಕ ಅಭಿಷೇಕ ಎಷ್ಟು ವರ್ಷಗಳಿಗೊಮ್ಮೆ ನಡೆಯುತ್ತದೆ? ಮಹಾಮಸ್ತಕ ಅಭಿಷೇಕವು ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುತ್ತದೆ. ಒಟ್ಟು ಎಷ್ಟು ಮಹಾಮಸ್ತಕ ಅಭಿಷೇಕಗಳು ನಡೆದಿವೆ? ಒಟ್ಟು ಎಂಬತ್ತೆಂಟು ಮಹಾಮಸ್ತಕ ಅಭಿಷೇಕಗಳು ನಡೆದಿವೆ. ಮುಂದಿನದು ಎರಡು ಸಾವಿರದ ಮೂವತ್ತರಲ್ಲಿ ನಡೆಯಲಿದೆ. ಕರ್ನಾಟಕದ ಐದು ಪ್ರದೇಶದಲ್ಲಿ ಬಾಹುಬಲಿ ವಿಗ್ರಹಗಳು. ಶ್ರವಣಬೆಳಗೊಳದ ವಿಗ್ರಹ ಇದು ಹಾಸನ ಜಿಲ್ಲೆಯಲ್ಲಿದೆ. ಕಾರ್ಕಳದ ವಿಗ್ರಹ ಇದು ಉಡುಪಿ ಜಿಲ್ಲೆಯಲ್ಲಿದೆ. ಧರ್ಮಸ್ಥಳ ಇದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿದೆ. ಮೇಣೂರು ಇದು ಸಹ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿದೆ.
ಗುಮ್ಮಟಗಿರಿ ಇದು ಮೈಸೂರಿನಲ್ಲಿದೆ. ಸಹಸ್ರ ಕಂಬಗಳ ಬಸದಿ ಎಲ್ಲಿದೆ? ಸಹಸ್ರ ಕಂಬಗಳ ಬಸದಿ ಕರ್ನಾಟಕದ ಮೂಡುಬಿದ್ರೆಯಲ್ಲಿದೆ. ಜೈನ ಧರ್ಮದ ಪ್ರಮುಖ ಗುಹೆಗಳು ಯಾವುವು? ಉದಯಗಿರಿಯ ಹುಲಿಯ ಗುಹೆ, ಎಲ್ಲೋರದ ಇಂದ್ರಸಭಾ ಗುಹೆ, ಒರಿಸ್ಸಾದ ಹತಿಗುಪ್ಪ ಗುಹೆ. ಅಸ್ತೇಯ ಎಂದರೆ ಏನು? ಕಳ್ಳತನ ಮಾಡದಿರುವುದು. ಕಳ್ಳತನ ಮಾಡದಿರುವುದು. ಅಪರಿಗ್ರಹ ಎಂದರೇನು? ಅಪರಿಗ್ರಹ ಎಂದರೆ ಅವಶ್ಯಕತೆಗೆ ಗಿಂತ ಹೆಚ್ಚಿನ ಸಂಪತ್ತನ್ನು ಹೊಂದದಿರುವುದು. ಜೈನ ಧರ್ಮದ ಪ್ರಮುಖ ಉಪವಾಸ ವ್ರತ ಯಾವುದು? ಜೈನ ಧರ್ಮದ ಪ್ರಮುಖ ಉಪವಾಸ ವ್ರತ ಸಲ್ಲೇಖನ ವ್ರತ. ಸಲ್ಲೇಖನ ವ್ರತ ಕೈಗೊಂಡ ಮೌರ್ಯ ಅರಸ ಯಾರು? ಚಂದ್ರಗುಪ್ತ ಮೌರ್ಯ ಭದ್ರಬಾಹುವಿನ ಗುರು ಜೊತೆ ಭದ್ರಬಾಹುವಿನ ಜೊತೆ ಹೋಗಿ ಸಲ್ಲೇಖನ ವ್ರತವನ್ನು ಕೈಗೊಳ್ತಾನೆ. ಸಲ್ಲೇಖನ ವ್ರತ ಕೈಗೊಂಡ ರಾಣಿ ಯಾರು? ಹೊಯ್ಸಳರ ರಾಣಿ ಶಾಂತಲೆ ಶಾಂತಲೆ. ಜೈನ ಧರ್ಮದ ಪ ಪ್ರಮುಖ ತತ್ವಗಳು ಯಾವುದು? ಅಂದರೆ ಅಹಿಂಸೆ ಎಂಬುದು ಜೈನ ಧರ್ಮದ ಪ್ರಮುಖ ತತ್ವ. ಇಷ್ಟು ಜೈನ ಧರ್ಮಕ್ಕೆ ಸಂಬಂಧಿಸಿದಂತೆ ಪ್ರಶ್ನೋತ್ತರಗಳು. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.